ಯಾಕನ ಈ ಕೈ ನೋಯ್ತೈತೆ ಕಣಪ್ಪ ಗಗನ. ಒಂದೆರಡು ಬಟ್ಟೆ ನೆನಕಿದ್ದೆ, ಹೋಗಪ್ಪ ಒಂದೆರಡು ಅಕ್ಕ ಬರೋಗಮ್ಮ ಅವನ್ನ. ಅಲ್ಲಿಗೆ ಬಂದಿದ್ದೀನಿ ಹೋಗಪ್ಪ. ನೀರು ಬಿಟ್ಟವ್ರೇನ, ಒಂದೆರಡು ಕುಕ್ ಹಾಕ್ಕೊಂಬರೋಗಮ್ಮ ಅಪ್ಪನ. ಹೋಗಮ್ಮ ಜಾಣ ಹೋಗಪ್ಪ. ಗಗನ ಹೋಗಪ್ಪ ಜಾಣ ಹೋಗಮ್ಮ ಜಾಣ ಬಂಗಾರಿ. ಮಾತ್ರ ನುಂಗಕ್ಕಿಲ್ಲ ಏನ್ ಚಿಕ್ಕಮ್ಮ? ಯಾವ್ದಾನ ಒಂದ ಮೈಕೈ ನೋವಿಂದ ನೋವಿನ ಮಾತ್ರೆ ನುಂಗ್ಬೇಕಾಯ್ತು. ಅಲ್ಲಿ ರಮೇಶಣ್ಣರ ಅಂಗಡಿಗೆ ಹೋಗಿದ್ರೆ ಒಂದು ನೋವಿನ ಮಾತ್ರೆ ಕೊಡ್ರಿ ಅಂದಿದ್ರೆ ಕೊಡೋರು, 3 ರೂಪಾಯಿ ಕೊಟ್ಟರೆ ಕೊಡೋರು. ತಂದು ನುಂಗ್ಬೇಕಾಯ್ತು ಚಿಕ್ಕಮ್ಮ. ನುಂಗ್ಬೇಕಣಪ್ಪ. ಯಾಕೋ ಈ ಕೈಗೆ ಎತ್ತಕ್ಕಾಗಲ್ಲ, ರೆಟ್ಟೆ ಹೊಡೀತೈತೆ ಹಂಗೇನೆ. ಯಪ್ಪ ಯಪ್ಪ ಯಪ್ಪ, ಹಿಂಗೆ ಎತ್ತಿರ್ ಸಾಕು. ಅದಕ್ಕೇನೆ ಹೋಗಪ್ಪ ಒಂದೆರಡು ಅಕ್ಕ ಬಾ ಜಾಣ ಹೋಗಮ್ಮ. ಹೋಗು. ನಾನು ಕೈ ರೆಟ್ಟೆ ಹೊಡಿಲಿಲ್ಲ ಅಂದಿದ್ರೆ ನಾನೇ ಒಗ್ದಾಕ್ತಿದ್ದೆ. ಏನು ಮಾಡೋಣ ಇದು, ಯಾಕ ರೆಟ್ಟೆ ಬೋಲು ನೋವಾಗುತ್ತೆ ಕಣಮ್ಮ. ಅದಕ್ಕಾಗಿನ ಹೇಳ್ತಿರೋದಿಲ್ಲ ಅಂದರೆ ಏ ಬಿಡತ್ತ ಅಂತೇಳಿ ನಾನೇ ಒಗ್ದಾಕ್ಬಿಡ್ತಿದ್ದೆ. ಇಲ್ಲಾಂದರೆ ನೋಡು ನನಗೆ ಒಗ್ದು ಬಿಟ್ರೆ ತಿರ್ಗಾ ಬೋಲ್ ನೋವಾಗುತ್ತೆ. ಒಗ್ಯಕ್ಕೂ ಆಗಲ್ಲ ಕಣಮ್ಮ, ಅದಕ್ಕಾಗಿನ. ನಿಮ್ಮ ಅಪ್ಪ ಬರೋಕ್ಕೆ ಒಕ್ಕಂಬರೋಗ ಹೋಗ, ಅಪ್ಪ ಬರುತ್ತೆ ಯಾಕಂತ ಬರುತ್ತೆ ತಿನ್ಮಂತೆ, ಟೌನ್ನಕ್ಕೆ ಹೋಗೈತೆ, ಇಲ್ಲ ಏನೋ ಕೆಲಸ ಐತೆ ಅಂತ ಹೇಳಿ ಹೋಗಿ ಬತ್ನಿ ಅಂತ ಹೇಳಿ ಹೋಗೈತೆ. ಗುಂಡು ಎಲ್ಗೋದ? ಎಲ್ಗ ಹೋಗಿ ಚಿಕ್ಕಮ್ಮ. ಸರಿ ಆಯಿತು. ಸೋಪಿನ ಪುಡಿ ಎಲ್ಲನ ಹಾಕಿ ನೆನಾಕಿದ್ಯಾಲೇನೆ? ಸೋಪನ ಬ್ರಷ್ ಎಲ್ಲ ಅಲ್ಲೇ ಐತೆ. ಸೋಪಿನ ಪುಡಿ ಎಲ್ಲ ಇಕ್ ಬಂದಿದ್ದೀನಿ ನಾನು. ನೀರು ಬತ್ತಾವ ಹೆಂಗೆ ಅಂತ ಹೇಳಿ ನೆನಕನ ಅಂತ ತಗೊಂಡೋದೆ. ನೀರು ಬತ್ತಾವ ಹೆಂಗ ಅಂತೇಳಿ ಅದಕ್ಕೆ ಹಂಗೆ ಇಕ್ ಬಂದು ತಿರ್ಗಾ ನೆನಕಿರ ಒಟ್ಟು ಉಳಿಸ್ಲು ವಾಸನೆ ಬಂದಂಗೆ ಆಗ್ತಾವ ಬಟ್ಟೆ ನೆನಕಿರ್ ಸ್ಯಾನೆ. ಅದಕ್ಕೆ ವಾಸನೆ ಬರ್ತಾವ ಅಂತೇಳಿ ನೆನಾಕ್ಲಿಲ್ಲ. ಸೋಪಿನ ಪುಡಿ, ಸೋಪು, ಜಗ್ಗು, ಬಕೀಟು, ಬ್ರಷ್ಷು, ಬಟ್ಟೆ ಉಜ್ಜ ಬ್ರಷ್ಷು ಎಲ್ಲ ಅಲ್ಲೇ ಐತಿ. ಬಕೆಟ್ ತಕ ಹಾಕಿ ಇಕ್ ಬಂದಿದ್ದೀನಿ. ಹೋಗಿ ಅಚ್ಚುಕಟ್ಟಾಗಿ ಉಜ್ಜು. ನಿಮ್ಮ ಅಪ್ಪೇನು ಕಾಲರು ಹಿಂಗೆ ತೋಳು ಮಡಿಸ್ಕೊಂಬತ್ತಲ್ಲ ಅಲ್ಲಿ ಎಲ್ಲ ಅಚ್ಚುಕಟ್ಟಾಗಿ ಉಜ್ಜಂಗ. ಒಳಗು ಹೊರಗು ಒಳಗು ಒಂದ್ಸತಿ ಒಳಗೆಲ್ಲ ಉಜ್ಜು ಒಂದ್ಸತಿ ತಿರುವಿ, ಆಮೇಲೆ ತಿರುವಿ ಒಂದ್ಸತಿ ಕೈ ಎಲ್ಲ ಒಂದೊಂದ್ಸತಿ ತಿರುವಿ ಉಜ್ಜು ಅಚ್ಚುಕಟ್ಟಾಗಿ ಉಜ್ಜಂಗ. ಬಟ್ಟೆ ಒಗೆದ್ರೆ ಅಚ್ಚುಕಟ್ಟಾಗಿ ಒಗಿಬೇಕು. ಬಟ್ಟೆ ಹಂಗೆ ಪಣ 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 ಅನ್ಬೇಕು, ಹಂಗೆ ಒಗಿಬೇಕು. ಅಚ್ಚುಕಟ್ಟಾಗಿ ಸುಕ್ಲೇಟ್ ಹಾಕು, ಹಂಗಾದ್ರೆ ಕೊಳೆ ಚೆನ್ನಾಗಿ ಹೋಗ್ತವೆ. ಹಿಂಗೆ ಸುಕ್ಲೇಟ್ ಹಾಕಬೇಕು. ಟಪ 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 ಒಗೆದ್ರೆ ಹೋಗಲ್ಲ, ಹಿಂಗೆ ಸುಕ್ಲೇಟ್ ಹಾಕಬೇಕು. ಸುಕ್ಲೇಟ್ ಹಾಕಿದ್ರೆ ಚೆನ್ನಾಗಿ ಹೋಗ್ತವೆ. ಕೊಳೆ ಎಲ್ಲ ಚೆನ್ನಾಗಿ ತಿಕ್ಕಿ ಒಂದ್ಸತಿ ನೀರು ಒಯ್ದು ಕುಕ್ಕಿ ಅಚ್ಚುಕಟ್ಟಾಗಿ ಎರಡು ಸತಿ ಜಾಲ್ಸಂಗ. ಒಂದ್ಸತಿ ಒಗ್ದಾದ್ಮೇಲೆ ಒಂದ್ಸತಿ ಜಾಲ್ಸು, ತಿರ್ಗಿ ಇನ್ನೊಂದು ಪಟ್ಟು ಜಾಲ್ಸು. ಅಚ್ಚುಕಟ್ಟಾಗಿ ಜಾಲ್ಸಿ ಅಚ್ಚುಕಟ್ಟಾಗಿ ಕೊರಿಯೆಲ್ಲ ಹಿಂಡು, ಕೊರಿಯೆಲ್ಲ ಅಚ್ಚುಕಟ್ಟಾಗಿ ಹಿಂಡಿ ಕೊಡವಿ ಒಣ್ಗಾಕ್ ಬಟ್ಟೆನ, ಸರಿನಿ? ಕೊಡವಿ ಒಣ್ಗಾಕಿರೆ ಸುಕ್ಕತ್ತಲ್ಲ, ಹಂಗೆ ಒಣ್ಗಾಕಿರೆ ತಂದು ಅವು ಸುಕ್ಕತ್ತದಂಗೆ ಆಗ್ತವೆ. ಕೊಡಬೇಕು ಪಟ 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 ಕೊಡವಿ ಅಚ್ಚುಕಟ್ಟಾಗಿ ಒಣಗಾಕಿ ಕ್ಲಿಪ್ ಹಾಕಿ ಬಾ ಹಂಗ. ಅಲ್ಲೇ ಮನೆಯಿಂದ ಒಣಗಾಕು. ಸರಿ ಆಯಿತು ಚಿಕ್ಕಮ್ಮ, ಹೋಗ್ತೀನಿ, ಒಗ್ದಾಕ್ ಬರ್ತೀನಿ.
ಹೆಂಗಾಗ್ತ ಹೇಳಿರೆ ಬದುಕೇನು ಮಾಡುತ್ತೆ, ಬದುಕೆಲ್ಲ ಚೆನ್ನಾಗಿ ಮಾಡುತ್ತೆ. ಹ್ಞೂ, ಹೆಂಗತ್ತ ಏಳು ಮಾಡ್ಸೋದು. ಏ ಪಿಳ್ಳೆ ಟೌನ್ನಕ್ಕೆ ಹೋಗ್ಯಾನೆ. ಏನಮ್ಮ ಚೌಡಮ್ಮರು, ಮಗಳು ತಾಗ ಏನೋ ಮಾತಾಡ್ತಿದ್ರಿ, ಏನೋ ಹೇಳ್ತಿದ್ರಿ, ಹೋಗಪ್ಪ ಬಾರಪ್ಪ ಅಂತ. ಮಗಳು ತಾಸ ಏನಕ್ಕ ಇದೆಯಮ್ಮ ಇವಾಗ? ಏ ಯಾತಿಲ್ಲ, ಯಾಕೆ ಕೈ ನೋಯೋದು? ಅದಕ್ಕೆ ಒಂದೆರಡು ಬಟ್ಟೆ ವಾಗ್ದಕ್ಕಮ್ಮ ಅಂತ ಹೇಳ್ತಿದ್ದೆ. ಏನು ಮಾಡೋಣ? ಒಳ್ಳೆ ಮಾತನಾಗ ಹೇಳಿ ಬದುಕು ಮಾಡಿಸ್ಕೋಬೇಕಲ್ಲ, ಒಳ್ಳೆ ಮಾತನಾಗ ಹೇಳಿ ಯಾವುದೂ ಇರಲ್ಲ. ಸುಮ್ಮನೆ ಯಾಕೆ ಕೆಟ್ಟರಾಗ್ಬೇಕು ಹೇಳು? ಅದಕ್ಕೆ ಒಳ್ಳೆ ಮಾತನಾಗ ಹೇಳಿ ಹೇಳಿ ಮಾಡಿಸ್ಕೊಂತೀನಿ. ಏನು ಯಾತನು ಸಿಟ್ಟಾಗೋದು, ಯಾತನ ಅಂಬೋದು, ಅದೆಲ್ಲ ಮಾಡೋಕ್ಕೋಗಲ್ಲ. ಆ ಹುಡ್ಗ ನನ್ನ ಮೇಲೆ ಸಿಟ್ಟಾಗುತ್ತೆ. ನಾನೇನೇ ಗುಂಡಪ್ಪ ಗುಂಡಪ್ಪ ಅನ್ಕೊಂಡು ನಾ ಎಸ್ಸಾಗೆ ದಾರಿಗೆ ತಂದ್ಕೊಂಡಿದ್ದೀನಿ, ಮಾತಾಡ್ಸಂಗೆ ಮಾಡ್ಕೊಂಡಿದ್ದೀನಿ. ಏನು ಮಾಡೋಣ? ನಂದೇನು ಹೋಗಂಗಿಲ್ಲ, ಎತ್ತತ್ತಾನೆ ಮಾಡಿಕ್ತೀನಿ, ಹೆಚ್ಚಾಗೆ ಮಾಡಿಕ್ತೀನಿ. ಮೊದಲು ತಿಂಡಿ ಪಂಡಿ ಕೊಡೋಕ್ಕೆ ಇದು ಮಾಡ್ತಾಳೆ ಅಂಬರು, ಈಗೇನಿಲ್ಲ. ನನಗೇನು ಮನಸ್ನಾಗೇನು ಇಷ್ಟ ಇಲ್ಲ. ಅಯ್ಯೋ, ಅವ್ನು ಕಂಡ್ರೆ ನನಗೆ ಆಗಲ್ಲ, ಎರಡು ಹುಡುಗರನ್ನ ಕಂಡ್ರೂ ಆಗಲ್ಲ. ನನ್ನ ಮಗಳ ಮೇಲೇ ನನಗೆ ಬೋಲಾಸೆ. ನಿನ್ನ ಮನಸ್ಸು ನಾನು ಬಲ್ಲೆ, ನಿನ್ನ ವಿಷಯವೆಲ್ಲ ಬಲ್ಲೆ. ನಿನ್ನ ವಿಷಯ ನನಗೆಲ್ಲ ಗೊತ್ತು ಚೌಡಮ್ಮ. ನೀನು ಹೆಂಗೆ ಏನು ಎತ್ತ ಅಂತ ನನಗೆ ಗೊತ್ತಿತ್ತು. ನೀನು ಬದಲಾಗಿಲ್ಲ, ನಿನ್ನ ಮನಸ್ನಾಗ ಹಿಂಗೇ ಐತಿ ಅಂತ ನಾನು ತಿಳ್ಕೊಂಡಿದ್ದೆ. ಯಾಕಂದರೆ ಕ್ಲೋಸ್ ಫ್ರೆಂಡು ಇಬ್ರಿಗೊಬ್ರು, ನಾವು ಯಾವತ್ತೂ ಒಬ್ರಿಗೊಬ್ರು ಬಿಟ್ಟಿರಾರೇ ಅಲ್ಲ. ಯಾವತ್ತೂ ನಾವು ದೂರ ಆದರೆ ಅಲ್ಲ. ಏನೋ ಒಂದು ಇಲ್ಲಿ ಬಂದಾಗ ಹಿಂಗೆ ಮಾತಾಡ್ಸಲ್ಲ, ಮುಂಚ್ಕೊಂತೀವಿ, ಆಮೇಲೆ ಸೆನಕ್ಕಾಗ್ತೀವಿ. ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವಾ ಚೌಡಮ್ಮ? <laughs> ಮತ್ತು ನಾವು ಯಾವತ್ತೂ ಒಬ್ರಿಗೊಬ್ರು ಹೆಂಗ ಇದೀವಿ. ಭಾಳ ವಿಶ್ವಾಸದಾಗಿರೋರು ಗೊತ್ತಿಲ್ದಂಗಿರುತ್ತೆ. ನನ್ನ ಬುದ್ಧಿ ಏನು ಅಂತ ನನಗೆ ಗೊತ್ತು, ನಿನ್ನ ಬುದ್ಧಿ ಏನು ಅಂತ ನಿನಗೆ ಗೊತ್ತು. ನೀನು ಹೇಳ್ತಿದ್ದಲ್ಲ ಹಂಗೇನು. ನಾನು ಅವಾಗ ಸಿಟ್ಟಾಗ್ತಿದ್ದೆ, ಸಿಟ್ಟಾಗಿ ಸುಮ್ಮನೆ ನಿಷ್ಠುರ ಆಗ್ತಿದ್ದೆ. ಇವಾಗ ಯಾಕೆ ಸಿಟ್ಟಾಗಬೇಕು? ಸುಮ್ಮನೆ ಒಳ್ಳೆ ಮಾತನಾಗ ಹೇಳ್ಕೊಂಡು ಬದುಕು ಮಾಡ್ಕೊಂಡು, ಏನು ನಾನೇನು ತರಂಗಿಲ್ಲ, ನಾನೇನು ಕೂಲಿ ಹೋಗಂಗಿಲ್ಲ, ಮಾಡಂಗಿಲ್ಲ. ಅದಕ್ಕೇನೆ ನಾನಿನ್ನೇ ಸುಮ್ಮನತ್ತ ಹೆಂಗೆ ಬೇಕಂಗೆ ಮಾಡಿಕ್ತೀನಿ ಉಂತವೆ. ಮೊದಲು ತಿಂಡಿ ಪಂಡಿ ಕೊಡೋಕೆ ಇದು ಮಾಡ್ತಿದ್ದೆ, ಇವಾಗ ಏನು ತಿಂಡಿ ಪಂಡಿ ಕೊಡೋಕೆ ಯಾವತ್ತೂ ಇದು ಮಾಡಲ್ಲ. ಯಾವತ್ತೂ ಇದು ಮಾಡೋಕೆ ಹೋಗಲ್ಲ ಇವಾಗ. ಸುಮ್ಮನೆ ಕೊಡ್ತೀನಿ ತಿಂಡಿ ಎಲ್ಲನ, ತಿನ್ಬೇಕು ಉಂಬಕು ಎಲ್ಲ. ಅವ್ರ ಅಪ್ಪ ಐತತ್ತ, ನಂದೇನು ಹೋಗಂಗೈತಿ ಇವಾಗ. ರೂನಿಂದ ಇರಬೇಕು. ಸುಮ್ಮನೆ ಯಾಕೆ ಜಗಳ ಮಾಡ್ಕೊಂಡು, ಸುಮ್ಮನೆ ಯಾಕೆ ನಿಷ್ಠುರ ಆಗಬೇಕು, ಯಾಕೆ ಸುಮ್ಮನೆ ಮಾತು ಹೊತ್ಕೋಬೇಕು ಹೇಳು? ಅದಕ್ಕೇನೆ ಒಳ್ಳೆ ಮಾತನ್ನ ಸುಮ್ಮನೆ ಮಾತಾಡ್ಕೊಂಡು ನಾವು ಸುಮ್ಮನತ್ತ ಹೆಂಗಂಗಿರೋಣ ಅಂತ ಹೇಳಿ ನಾನು ಇವಾಗ ಹಂಗೆ ಐದೀನಿ. ಬಂಗಾಳಿ ಮಾತಾಡ್ಕೊಂಡು ಮಾತಾಡಿಸ್ಕೊಂಡು, ಹಂಗೆ ಕಣಮ್ಮ ಹಿಂಗೆ ಕಣಮ್ಮ, ನನಗೆ ಯಾಕೆ ಕೈ ನೋಯ್ತವೆ ಕಾಲು ನೋಯ್ತವೆ, ಬದುಕು ಮಾಡ್ಕೊಡು ಅಂತ ಹೇಳಿ ಒಳ್ಳೆ ಮಾತನ್ನ ಮಾತಾಡಿಸ್ಕೊಂಡು ಐದೀನಿ. ಯಾಕೆ ಸುಮ್ಮನೆ ಸಿಟ್ಟಾಗಿಂದ ಏನು ಬರಂಗೈತೆ ಹೇಳು? ಕುಳ್ಳಕ್ಕಂಬೋದು ಅದೇ ಬಾಯಿ, ಸೆನ್ನಕ್ಕಂಬೋದು ಅದೇ ಬಾಯಿ, ಏನಮ್ಮ ಅಂಬೋದು ಅದೇ ಬಾಯಿ, ಏನೇ ಅಂಬೋದು ಅದೇ ಬಾಯಿ. ಅವ್ರು ಇರ್ಬೇಕು ಇವಾಗ. ಅಂಜಲಿ, ಅವ್ರು ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಓ, ನೀನು ತಲ್ಗಾತಿ ಚೌಡಮ್ಮ. ನನಗೆ ಗೊತ್ತಿಲ್ವಾ ಹೆಂಗೆ ಅಂತ ಹೇಳಿ. ಅಬ್ಬಬ್ಬ, ಇವಾಗ ಹಂಗೆ ಇರ್ಬೇಕು ಸುಮ್ಮನೆ. ನೀನೇನೇನು ಕೂಲಿ ಹೋಗಂಗಿಲ್ಲ, ನಾಳೆ ಹೋಗಂಗಿಲ್ಲ. ಸುಮ್ಮನೆ ತಂದ್ರಾತು ಮಾಡಿರಾತು ಮಾಡಿರಾತು. ಅಯ್ಯಪ್ಪೆಲ್ಲ ತಂದಾಕ್ತಾನೆ, ಇಟ್ಟು ಹೆಚ್ಚು ಹೆಚ್ಚಾಗೆ ಮಾಡಿಕ್ಕು ತಿನ್ಲೇಳು. ಅವೇನು ಅಡ್ಸಾರ ಬಡ್ಸಾರ ಕಟ್ಟ ಮಟ್ಟ ತಿಂತಾವೆ ಎರಡು ಹುಡುಗರು. ನಿಮ್ಮ ಅಮ್ಮ ಹೆಂಗೆ ತಿಂಬಲ್ ಕಣ. ಅದಕ್ಕೆ ಮತ್ತೆ ಅದು ಪ್ಯಾವು ಅಂಬೋದು ನೋಡಿ ಹುಡುಗರು ಹಂಗೆ ಹಂಗೆ ಇದಾವೆ, ಯಾಕಂದ್ರೆ ಅದನ್ನ ತಿನ್ಕೊಂಡು ಅಲ್ಲೇ.
ತಿಂತವೆ. ಅದಕ್ಕೆ ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳಿ ಅಯ್ಯಪ್ಪಗೆ ಹೇಳ್ತಾ ನಾನೆಲ್ಲನ ಮಾಡಿಕ್ತೀನಿ. ಸುಮ್ಮನೆ ಯಾಕೆ ಒಟ್ಟನು ಸವಸನೆ ಬೇಡ. ಈಗ ಯಾವ ಥರ ಮಾತಾಡೋಕೋದು ಈಗಳಪ್ಪ, ಹಿಂಗೆ ಮಾಡಿದ್ಲು ಹಿಂಗೆ ಆ ಹುಡುಗರು ತಾಯಿ ಇಲ್ಲದ ಮಕ್ಕಳಿಗೆ ಅಂಬೋದು ನಿಷ್ಠೂರ. ಯಾಕೆ ನಿಷ್ಠೂರ ಓದ್ಕೋಬೇಕು? ಚೆನ್ನಾಗಿ ನೋಡ್ಕೊಂತಾಳಪ್ಪ ಅಂತ ಅಂದ್ರು ಸಾಕು. ನನಗೆ ನನ್ನ ಮನಸ್ನಾಗಿಲ್ಲ. ನನ್ನ ಮಗಳ ಮೇಲೆ ಇರೋದು ನನಗೆ. ನನ್ನ ಮಗಳು ಒಬ್ಳು ಚೆನ್ನಾಗಿರ್ಬೇಕಂಬುದೇ ನನ್ನ ಮನಸ್ನಾಗಿರೋದು. ಹೆಂಗನ ಹೋಗ್ಲಳಿ, ಇವುದೇ ನಮಗೇನು ಲೆಕ್ಕಿಲ್ಲ. ಏನು ಮಾಡೋಣ ಇವಾಗ? ಒಟ್ಟು ಒಂದು ಬಸ್ಗೆ ಬಂದಿರೋದಕ್ಕಾಗಿನ ಅಲ್ಲಿ ಕಚ್ಕೊಂಡು ಸುಮ್ಮನೆ ಇದ್ದೀನಿ ಅಂಜಲಿ. ಏನು ಮಾಡೋಣ ಹೇಳು? ನನಗೇನು ಮನಸ್ನಾಗ ಒಂದು ಈಟು ಇಲ್ಲಮ್ಮ. ಏನೇ ಬರಬಾರದು ಬಂದರು ನನ್ನ ಮಗಳೊಬ್ಳು ಚೆನ್ನಾಗಿರ್ಬೇಕು ಅಂಬೋದೇ ಇರೋದೇ ಹೊರ್ತನು ನನಗೆ ಇವು ಯಾವಾಗಲೂ ಇವ್ರದ್ದೇನು ಲೆಕ್ಕಿಲ್ಲ ನನಗೆ. ಹೆಂಗನ ಹಾಳಾಗೋಗ್ಲಿ ಅಂತೀನಿ ನಾನು ಇವ್ರದ್ದು. ಇವೆರಡು ಹುಡುಗರೇನು ನನಗೇನು ಲೆಕ್ಕಿಲ್ಲ. ಮಕ್ಕ ನೆನ್ನೆ ಹೇಳ್ತಿದ್ಲು ಹೇಳು ನನ್ನ ತಾಯಿ. ಅಯ್ಯ, ಏನ್ ಸುಮ್ಮನೆ ಹಂಗೈತೆ ಅಂತ ಹೇಳಿ ಕಣ್ಣಳಂಗೆ ಹೇಳಿದ್ಲು ನಮ್ಮ ಅಕ್ಕಯ್ಯ. <laughs> ಮತ್ತೆ ಭಾಳ ವಿಶ್ವಾಸದಾಗೆ ಕುಕ್ಕಂಡು ಯಾವಾಗಲೂ 24 ಗಂಟೆ ಮಾತಾಡ್ತೀವಿ ಅಂದಮೇಲೆ, ವಿಶ್ವಾಸದಾಗ ಇದೀವಿ ಅಂದಮೇಲೆ ಗೊತ್ತಿಲ್ದಂಗಿರುತ್ತೆ. ಅಂಜಲಿಗೆ ಎಲ್ಲ ಗೊತ್ತು. ಹೇಳಿದ್ನಲ್ಲ ಈಗ, ನಿನ್ನ ಮನಸ್ಸು ನಾನು ಬಲ್ಲೆ, ನಿನ್ನ ವಿಷಯವೆಲ್ಲ ಬಲ್ಲೆ, ನೀನೇನು ಹೇಳದೆ ನಾನೆಲ್ಲ ಹೇಳುವೆ. <laughs> ನಿನ್ನ ಬಗ್ಗೆ ಎಲ್ಲ ಗೊತ್ತು, ನಾನೇ ಹೇಳ್ತೀನಿ. ಚೌಡಮ್ಮ ಹಿಂಗೆ ಇಂಥ ಸಮಯದಾಗ ಹಿಂಗೆ ಇರ್ತಾಳೆ, ಇಂಥ ಸಮಯದಾಗ ಹಿಂಗೆ ಮಾತಾಡ್ತಾಳೆ ಅಂತ ಎಲ್ಲ ಈ ಅಂಜಲಿಗೆ ಗೊತ್ತಮ್ಮ, ಗೊತ್ತು ಚೌಡು, <laughs> ಗೊತ್ತು ಚೌಡು, ಗೊತ್ತು. ನೀ ಏನು ಮಾಡ್ತೀಯ ಒಳ್ಳೆ ಸುಮ್ಮ ಬಂಗಾಳಿ ಮಾತಾಡ್ಕೊಂಡು ಎಲ್ಲ ಬೋದಕ್ ಮಾಡ್ಕೊಂಡು ಎಲ್ಲ ಸುಮ್ಮನೆ ಇರಿಸ್ಕೆ ಮತ್ಕಲ್ಲಿ. ಅವಳು ಇವಳು ಋತುನ ಎದುರಿಗಂತೂ ಭಾಳ ಹುಷಾರಾಗಿರು. ಅವಳು ಭಾರಿ ಇದ್ದಾಳೆ, ಋತು ಅಂಬಳು ಭಾರಿ ಇದ್ದಾಳೆ. ಅವಳು ಒಳ್ಳೆಯವಳಲ್ಲ. ನಾನು ಇಲ್ಲಿ ಬಂದಿರೋದಕ್ಕೆ ಹಿಂಗೆ ನೋಡ್ಕೊಂಡು ಹೋಗ್ತಾಳೆ. ಏನು ಅವಳ ಮನೆಗೆ ಬಂದಿದ್ದೀನಿ, ಅವಳ ಮನೆ ಮುದಿಗೆ ಹೋಗಿದ್ದೀನಮ್ಮ, ಹಿಂಗೆ ನೋಡ್ತಾಳೆ. ಸರಿಯಾಗಿ ಅವಳನ್ನೇ ಹೇಳ್ತೀನಿ, ಗಲಾಟೆ ಮಾಡು. ನಾನು ಅದಕ್ಕೆ ಅವಳೆ ಅದು ಹೆಂಗೆ ಇದು ಮಾಡ್ತಾಳೆ ಅಂತೇಳಿ ನಾನೀಗ ಮನಸ್ನಾಗ ಇಕ್ಕೊಂಡಿದ್ದೀನಿ. ಹೊರಂಗೆ ನಾನು ಏನು ಮಾಡಲ್ಲ ಹುಡುಗರಿಗೆ. ಮನಸ್ನಾಗ ಇಕ್ಕೊಂಡಿದ್ದೀನಿ. ನನ್ನ ಮಗಳು ಚೆನ್ನಾಗಿರ್ಬೇಕಂಬುದೇ ನಮಗಿರೋದು. ನನ್ನ ಮಗಳು ಚೆನ್ನಾಗಿರ್ಬೇಕು ಅಂತ ನಾನು ಅಯ್ಯಪ್ಪಗೋಸ್ಕರನ ಹಂಗೆ ಹಂಗೆ ಕಣಪ್ಪ, ಹಿಂಗೆ ಕಣಪ್ಪ ಅಂತೇಳಿ ಅಯ್ಯಪ್ಪನ ತಗೊಂಡು ನಾ ಎಸ್ಸಾಗಿ ಹೋಗ್ತಾ ಇದ್ದೀನಿ. ಅಯ್ಯಪ್ಪನ ತಗೊಂಡು ನಾ ಎಸ್ಸ ಮಾತಾಡ್ಕೊಂಡು ನಾ ಎಸ್ಸಾಗಿ ದಾರಿ ತಕ್ಕಮ್ಮನ ಅಂತೇಳಿ ಅಯ್ಯಪ್ಪನ ತಗೊಂಗೆ ನಾ ಎಸ್ಸಾಗಿ ಹೋಗ್ತಾ ಇದ್ದೀನಿ. ನಾ ಎಸ್ಸಾಗಿದ್ದೊಟ್ಟು ನನಗೆ ಒಳ್ಳೇದು ಅಂತೇಳಿ ನಾ ಎಸ್ಸ ಮಾತಾಡ್ಕೊಂಡು ನಾ ಎಸ್ಸಾಗಿ ಹೋಗ್ತಾ ಇದ್ದೀನಿ. ಹೆಂಗನ ಒಳ್ಳೆ ಮಾತಿಂದ ಹೆಂಗೋ ಇದ್ದರೆ ನನಗೆ ಒಳ್ಳೇದಲ್ಲ ಅಂತ ಹೇಳಿ ಅಂತೀನಿ. ನಾನು ಇನ್ನೊಂದು 2 ದಿವಸ ನೋಡ್ತೀನಿ ಅಂತೀನಿ. ಏನು ಅವಳ ಮನೆ ಬಾಗ್ಲಿಗೆ ಹೋಗಿದಾರೇನೋ ಅಂತ ಹಿಂಗೆ ನೋಡ್ತಾರೆ. ಹಿಂಗೆ ನೋಡ್ತಾಳೆ ಹಂಗೇನೆ. ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ಬೇಕು ಹಂಗೇನೆ. ಭಾರಿ ಇದ್ದಾಳೆ ಪಾಪ ಪಾಪ. ಏ ಇಲ್ಲ ಬಿಡು. ಅವಳ ಬಗ್ಗೆ ನಾನು ಹಂಗೆ ತಲೆ ಕೆಡಿಸ್ಕೊಂಬಲ್ಲ. ಹೆಂಗೆ ಇವಾಗ ನಮ್ಮ ಅಯ್ಯಪ್ಪನ ಒಳ್ಳೇದು ಮಾಡ್ಕೊಂಡ ನಾನು ಹೆಂಗ ಹಂಗೆ ಕಣಪ್ಪ ಹಿಂಗೆ ಕಣಪ್ಪ ಅಂತ ಹೇಳ್ಕೊಂಡಂಗೆ ಒಂದಿಟ್ಟು ದಾರಿ ತನ್ಕೋಬೇಕು. ಅಯ್ಯಪ್ಪನ ಒಂದಿಟ್ಟು ನಯಸ್ ಮಾಡ್ತೀನಿ ನಾನು. ನಯಸ್ ಮಾಡ್ಬೇಕು ಗಂಡಸ್ರನ್ನ.
ಏ ಚೌಡಮ್ಮ, ನಯಸ್ ಮಾಡ್ತೀನಿ ಅಂತ ಹೇಳ್ತಾ ಇದೀಯಾ? ಅಬ್ಬೋ, ಹಂಗಾರೆ ಬಸಪ್ಪನ ಚೆನ್ನಾಗಿ ನಯಸ್ ಮಾಡ್ತೀಯಾ? ಹ್ಞೂ, ಮತ್ತೆ ಚೆಂದಾಗಿ ನಯಸ್ ಮಾಡ್ತೀನಿ. ಹಾಂ, ನಮ್ಮ ಅಯ್ಯಪ್ಪನ ನಮ್ಮ ಅಯ್ಯಪ್ಪ ನಾನು ಬಿಟ್ಟು ಹಾಕಬಾರ್ದು. ಹಂಗೆ ನಯಸ್ ಮಾಡಿದ್ದೀನಿ. ನಯಸ್ ಅಂದ್ರೆ ನಯಸ್ಸು, ನಯಸ್ ಅಂದ್ರೆ ನಯಸ್ ಮಾಡಿದ್ದೀನಿ. ಹಂಗೆ ಕಣಪ್ಪ, ಜಾಣ ಬಂಗಾರ. ಅಪ್ಪ ಅಪ್ಪ, ಬಸಪ್ಪ ಬಸಪ್ಪ ಅಂತ ಅನ್ಕೊಂಡು ಒಂದಿಟ್ಟು ನಯಸ್ ಮಾಡ್ತೀನಿ ನಾನು ಹಂಗೆ. ಪರವಾಗಿಲ್ಲ ಪರವಾಗಿಲ್ಲ. ಚೌಡಮ್ಮನ ಎಲ್ಲ ಕಲ್ತಿದೀಯ. ಮತ್ತೆ ಒಂದ್ಸತಿ ಕೈ ಸುಟ್ಕೊಂಡ್ಮೇಲೆ ಅವರು ನಿಂದ ಇರಬೇಕಲ್ಲಮ್ಮ, ಅದಕ್ಕೆ ನನ್ನ ಮನಸ್ಸಿನಾಗೆ ಇನ್ನು ನನ್ನ ಮಗಳು ಒಬ್ಳು ಚೆನ್ನಾಗಿರ್ಬೇಕಂಬುದೇ ಇರೋದು. ಏನೇಂದ್ರೆ ಕಂಡರ್ ಮಕ್ಳ ಮೇಲೆ ಯಾರಿಗೆ ಆಗಲಿ ಪ್ರೀತಿ ಹುಟ್ಟಲ್ಲ, ಅವ್ರ ಮಕ್ಳ ಮೇಲೆ ಅಷ್ಟೇ ಅವರಿಗೆ ನಿಜವಾದ ಪ್ರೀತಿ ಇರೋದೇ ತಂದೆ ತಾಯಿಗೆ ಅವ್ರ ಸ್ವಂತ ಮಕ್ಕಳ ಮೇಲೆ ಅಷ್ಟು ಬಿಟ್ಟರೆ ಬೇರೆ ಮಕ್ಕಳ ಮೇಲೆ, ಸ್ವಂತ ಮಕ್ಕಳ ಮೇಲೆ ಬಂದಷ್ಟು ಆಸೆ ಅವ್ರ ಮೇಲೆ ಬರೋಕ್ಕೆ ಸಾಧ್ಯನೇ ಇಲ್ಲ. ನನಗಂತೂ ಇವ್ರ ಮೇಲೆ ಆಸೆನೇ ಇಲ್ಲ. ಏನು ಮಾಡೋಣ, ಇವಾಗ ಇರೋ ಪರಿಸ್ಥಿತಿ ಇರಬೇಕಂತ ಇರೋದಷ್ಟೇ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.